ನಮಸ್ಕಾರ ವೀಕ್ಷಕರೇ, NBN Kannada YouTube channel ಹಾಗೆ ಫೇಸ್ಬುಕ್ ಪೇಜ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಈ Trolley ಮಾರಾಟಕ್ಕೆ ಬಂದಿದೆ. ಈ Trolley ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯಾಗಿ Trolley ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ Trolley ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ Trolley ಬಗ್ಗೆ ಡೀಟೇಲ್ಸ್ ಈ Trolley ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಈ ಯಾರು ನಮ್ಮ ಒಂದು NBN Kannada YouTube channel subscribe ಮಾಡದೇ ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ನಮ್ಮ ಒಂದು Youtube Channel subscribe ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ಲನ್ನು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ Share ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಟ್ರಾಲಿನ ತಗೋಬೇಕಂತ ಅನ್ಕೊಂಡಿದ್ರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟಾಗಿ ಟ್ರಾಲಿರೋ Location ಗೆ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿ, ನಿಮ್ಗೆ ಓಕೆ ಅನ್ಸಿದ್ರೆ ಮಾತ್ರ ಈ Trolley ತಗೊಳ್ಳಿ. ಈ Trolley ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ Trolley ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕಾರ್ಡ್ ಟೈಟಲಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕಾರ್ಡ್ ನೋಡಿ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರು, ಈ Trolley ಬಗ್ಗೆ Trolley ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, Trolley ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲ್ಗಿದೆ Trolley?
ಹಾ ಸರ್.
ಸರ್, ಅದು ಮಾಡಿಸಿರೋದ ತೊಗೊಂಡಿರೋದು?
ತಗೊಂಡಿದ್ರಿ ಸರ್ ನಾವು.
ಸರ್, ಮಾಡಲ್ ಎಷ್ಟು, ಎಷ್ಟು ದಿನ ತೊಗೊಂಬಿಟ್ಟು?
2015 ಮಾಡಲ್ ಐತ್ರಿ ಸರ್.
ಸರ್, ಕಂಡೀಷನ್ ಹೆಂಗಿದೆ?
ರೀಪೇಂಟ್ ಚಲೋ ಐತ್ರಿ ಸರ್.
ಸರ್, ಲಿಫ್ಟ್ ಎಲ್ಲ ಚೆನ್ನಾಗಿ ವರ್ಕ್ ಆಗುತ್ತಾ?
ಹಾ, ವರ್ಕ್ ಆಯ್ತ್ರಿ ಸರ್.
ಸರ್, ಸೈಡ್ ಲಾಕ್ ಎಲ್ಲ ಚೆನ್ನಾಗಿ ಲಾಕ್ ಆಗುತ್ತಾ? ಮತ್ತೆ ಡೆಂಟ್ ಆ ಥರ ಆಗಿದೆಯಾ?
ಹಾ, ಅಲ್ಲ, ಇಲ್ರಿ ಸರ್, ಎಲ್ಲ ಲಾಕ್.
ಸರ್, ಟೈರ್ ಎಲ್ಲ ಎಸ್ಪೆಂಡ್ ಇದೆ ಎರಡು?
ಟೈರ್ ಫೋಟೋದಾಗ ಹಾಕಿದ್ ಆ ಟೈರ್ ಇಲ್ರಿ, ಬೇರೆ ಟೈರ್ ಐತ್ರಿ. ಒಂದ್ 50% ಐತ್ರಿ ಟೈರ್.
ಸರ್, ಅದಕ್ಕೇನು ಡಾಕ್ಯುಮೆಂಟ್ಸ್ ಇದೆ? ಹಂಗೆ ಸುಮ್ಮನೆ ದುಡ್ಡು ಕೊಡ್ತಾ ಒಂದು ವರ್ಷನ?
ಡಾಕ್ಯುಮೆಂಟ್ಸ್ ಇಲ್ರಿ, ನಾವು ಬೇಕಾದ್ರೆ ಬಾಂಡ್ ಮಾಡಿ ಕೊಡ್ತೀವ್ರಿ ಅವ್ರಿಗೆ.
ಸರ್, ಎಲ್ಲಿ Location ಇರೋದು Trolley?
Location ಇದ್ರ ಹುಕ್ಕೇರಿ ತಾಲೂಕ್, Belagavi ಜಿಲ್ಲಾ ಸರ್.
ಸರ್, ಏನು ಕೋಟ್ ಮಾಡ್ತಾರೆ Trolley ರೇಟು?
1.25 ಹೇಳ್ತಾರ ಸರ್.
ಸರ್, ಇನ್ನೂ ಕಡಿಮೆ ಅಂದರೆ ರೇಟ್ ಆಗ್ಬೋದು ಫೈನಲ್ ಆಗಿ?
ಫೈನಲ್ ಆದ್ರೆ 1.15 ಮಟ್ಟ ಕೊಡ್ತೀವಿ ಸರ್ ಫೈನಲ್.
ಸರ್, Trolley ಒಂದು ಇದೆ, ಅದ್ರ ಜೊತೆ ಮತ್ತೆ ಎಕ್ಸ್ಟ್ರಾ ಸಾಮಾನು ಏನಿದೆಯಾ?
ಖಾಲಿ ಒಂದೇ ಇದೆ sir.
Okay sir, video submit ಮಾಡ್ತೀವಿ. ನಮ್ಮ ಒಂದು NBN Kannada YouTube channel ಹುಡ್ಕೊಂಬಂದು ನಿಮ್ಮ Trolley ಯಾರನ್ನ ತೊಗೊಂಡ್ರು ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಆಯ್ತು ಆಯ್ತು.
Okay, thank you sir.
Okay.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು Youtube Channel ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.